A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮಾಡಿಸೋ ರೀತಿಯಲ್ಲಿ ಅವರು ಆಪಾದನೆಯನ್ನು ಮಾಡ್ತಾ ಇದ್ದಾರೆ. ಇಂಥ ಘಟ ಘಟನೆಗಳು ನಡಿಬಾರ್ದು. ಯಾಕಂದ್ರೆ ದೇಶದಲ್ಲಿ ಎಲ್ಲ ಪಕ್ಷಕ್ಕೂ ಕೂಡ ಜಾತಿ ಮತ್ತು ಧರ್ಮವನ್ನು ಬಿಟ್ಟು ಎಲ್ಲಕ್ಕಿಂತ ಹೆಚ್ಚಿಗೆ ಯಾವುದಾದ್ರೂ ದೇಶ, ದೇಶದ ಐಕ್ಯತೆ, ಅಖಂಡತೆ, ಈ ಇದರಲ್ಲಿ ವಿಶ್ವಾಸ ಇಟ್ಟಿರ್ತಕ್ಕಂಥದ್ದು ಯಾವುದೋ ಪಕ್ಷ ಇದ್ದರೆ ಅದು ಕಾಂಗ್ರೆಸ್ ಪಕ್ಷ. ಇದಕ್ಕಾಗಿ ನಾವು ಅನೇಕ ಸಲ ಇವ್ರು ಪಾಕಿಸ್ತಾನದ ಏಜೆಂಟ್ ಅಂತ ನಮ್ಮ ಕರೆ ನಾವು ಪಾಕಿಸ್ತಾನದ ವೈರಿ ರಾಷ್ಟ್ರ ಅಂತ ಹೇಳಿ ನಾವು ಪರಿಗಣಿಸಿದ್ದೀವಿ. ಎರಡು ಸಲ ನಾವು ಪಾಕಿಸ್ತಾನ ಜೊತೆ ನಮ್ಮ ಕೇಂದ್ರ ಸರ್ಕಾರ ಇಂದಿರಾ ಗಾಂಧಿಯವ್ರ ಕಾಲದಲ್ಲಿ, ನೆಹರು ಅವ್ರ ಕಾಲದಲ್ಲಿ ಪಾಕಿಸ್ತಾನ ಜೊತೆ ಯುದ್ಧವನ್ನು ಮಾಡಿ ಗೆದ್ದಂಥವ್ರು ನಾವು. ಹೀಗೆ ಇಲ್ಲದ ಅಪಪ್ರಚಾರವನ್ನು ಮಾಡಿ ಕೇವಲ ಹಿಂದುತ್ವದ ಆಧಾರದ ಮೇಲೆ ಇವತ್ತು ಈ ಒಂದು ಬಿ ಜೆ ಪಿಯವರು ಮತವನ್ನು ಸೆಳೀತಕ್ಕಂಥ ಪ್ರಯತ್ನ ಮಾಡಿದ್ದಾರೆ ವಿನಃ ಈ ದೇಶದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಅಭಿವೃದ್ಧಿ ಆಗಲಿ ಮತ್ತೊಂದಾಗಲಿ ಯಾವುದೂ ಕೂಡ ಮಾಡಲಿಕ್ಕೆ ಅವರಿಂದ ಸಾಧ್ಯ ಆಗಿಲ್ಲ. ಇವತ್ತು ಯು ಪಿ ಎ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಏನು ಕಾರ್ಯಕ್ರಮವನ್ನು ಕೊಟ್ಟಿದ್ರು ಅವ್ರನ್ನ ಇವಾಗ ಮುಂದುವರಿಸಿದ್ದಾರೆ. ಇವತ್ತು ರಾಷ್ಟ್ರೀಯ ಹೆದ್ದಾರಿಗಳಾಗಿರ್ಬೋದು, ಇವತ್ತು ಅನೇಕ ರೈಲ್ವೆ ಪ್ಲಾಟ್ಫಾರ್ಮ್ ಸುಧಾರಣೆ ಆಗಿರ್ಬೋದು, ಇವೆಲ್ಲ ಯು ಪಿ ಎಲ್ಲಿ ಯು ಪಿ ಎ ಗೌರ್ಮೆಂಟ್ ಇದ್ದ ಮನಮೋಹನ್ ಸಿಂಗ್ ಇದ್ದಂಥ ಸಂದರ್ಭದಲ್ಲಿ ತೆಗೆದುಕೊಂಡಂಥ ನಿರ್ಣಯಗಳು. ಹೀಗಾಗಿ ಸುಳ್ಳು ಸುದ್ದಿರಿ. ಈಗಾಗಲೇ ನಮ್ಮ ಪಕ್ಷದ ಒಂದು ರೌಂಡು ಎಲ್ಲ ಪ್ರಕ್ರಿಯೆ ಮುಗಿದು ಕೊನೆ ಹಂತದಲ್ಲಿದೆ. ಆಮೇಲೆ ಅವ್ರು ಬಿ ಜೆ ಪಿ ಕಾಂಗ್ರೆಸ್ಸಿಗೆ ಬರ್ತಾರಂತಂದ್ರೆ ಬ ಬರ್ಬೋದು, ಯಾರು ಕಾಂಗ್ರೆಸ್ ಬರ್ಲಕ್ಕೆ ಯಾರಿಗೂ ಬೇಡ ಅಲ್ಲಕ್ಕೆ ಬರಂಗಿಲ್ಲ. ಆದ್ರೆ ಅವ್ರು ಅಭ್ಯರ್ಥಿ ಆಗ್ತಾರೆ ಅನ್ನೋದು ಸುಳ್ಳು. ಇದು ಮಾತ್ರ ಇದು ಸತ್ಯಕ್ಕೆ ದೂರವಾದದ್ದು.
ಸಪೋಸ್ ಸರ್, ಸೋಷಿಯಲ್ ಜಸ್ಟಿಸ್ನಾಗ ಬಂಜಾರ ಕಮ್ಯುನಿಟಿಗೆ ಏನ್ ಮತ್ತೆ ಕೊಟ್ರಂದ್ರ ಅವಾಗ ಕಾಂಗ್ರೆಸ್ ಪಾರ್ಟಿ ನಿಲ್ಲೋದಿಲ್ಲ.
ಆಗ ಕಾಂಗ್ರೆಸ್ ಪಾರ್ಟಿ ನೀವು ಚುನಾವಣೆಯನ್ನೇ ಮಾಡ್ಬೇಕಲ್ಲ.
ಇಲ್ಲ, ಲಾಸ್ಟ್ ಎರಡು ಮೂರು ಎಲೆಕ್ಷನ್ ಬೇರೆ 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 ಆಗ್ಯಾವ.
ಇಲ್ಲ, ಮೂರು ನಾಲ್ಕು ಎಲೆಕ್ಷನ್ ಲಾಸ್ ಆಗ್ಯಾರ, ನಾನು ಹೇಳಂಗಿಲ್ಲ. ಪ್ರಕಾಶ್ ರಾಠೋಡ್ ಅವರು ಒಂದು ಜನರಲ್ ಎಲೆಕ್ಷನ, ಎರಡು ರಿಸರ್ವ್ ಎಲೆಕ್ಷನ, ಮತ್ತು ನಾವು
ಅದು ಜನರಲ್ ಇದ್ದಾಗ ಆಯ್ತು ಬಿಡಿ ಸರ್. ರಿಸರ್ವ್ ಆದ್ಮ್ಯಾಗೆ ಮೂರು ಎಲೆಕ್ಷನ್, ಮೂರು ಎಲೆಕ್ಷನ್ದಲ್ಲಿ ಕಾಂಗ್ರೆಸ್ ಸಂಪೂರ್ಣ ಹಿನ್ನಡೆ.
ಎಲ್ಲ ಒಟ್ಟು ಹಾಂ ನಾವು ಸೋತಿದ್ದು ಹೇಳತ್ತೆ. ಹಾಂ, ಮೂರು ಎಸ್ ಎಸ್ ಎಸ್.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.